ಆದೇಶದನ್ವಯ ಅಂದು ದಯವಿಟ್ಟು ಮಾಧ್ಯಮ ಮಾಧ್ಯಮದಿಂದಲೇ ಈ ಪತ್ರಿಕೆಯಿಂದಲೇ ನಮ್ಮ ಸುದ್ದಿ ಪ್ರಸ್ತಾಪವಾಗುವುದು. ಅದಕ್ಕೋಸ್ಕರ ದಯವಿಟ್ಟು ಕಾರ್ಯಕರ್ತರು ಶಾಂತಿ ಸಹನೆಯನ್ನ
ಗಾಡಿ ನೋಡ್ರಿ. ಈಗ ಅವ್ರು ಯಾರು ಸ್ವಲ್ಪ ಅರ್ಜೆಂಟ್ ಐತಿ ಯಾರ್ಯಾರು ಸನ್ಮಾನ ಮಾಡೋದಿದ್ದರೆ ಈಗ ಬಂದು ವೇದಿಕೆ ಮ್ಯಾಗ ಎಲ್ಲರೂ ಸನ್ಮಾನ. ಬಾಬು ಮಹಾರಾಜರು ವೇದಿಕೆ ಮೇಲೆ ಬರ್ರಿ. ಬಾಬು ಮಹಾರಾಜರು ವೇದಿಕೆ ಮೇಲೆ ಬರ್ರಿ. ಬರ್ರಿ ಎಲ್ಲ ಗೊಂದಳಿ ಸಮಾಜ ಯಾರ್ಯಾರು ಸನ್ಮಾನ ಮಾಡ್ಲಿಕ್ಕೆ ಬಂದಿರಿ ಅಮಿತ್ ಇವರಿಗೆ, ಅಮಿತ್ ಇವರಿಗೆ ಯಾರ್ಯಾರು ಸನ್ಮಾನ ಮಾಡ್ಲಿಕ್ಕೆ ಬಂದಿರಿ ಎಲ್ಲರೂ ಬಂದು ಸನ್ಮಾನ ಮಾಡ್ಬೇಕೆಂದು ಅಧ್ಯಕ್ಷರಾದಂತ ಅಮಿತ್ ಇವರು ನಮ್ಮ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತೀಯ ಸಂಘಟನೆಯ ಬಿಜಾಪುರ ಜಿಲ್ಲಾ ಅಧ್ಯಕ್ಷರನ್ನು ನಾಮಕರಣ ಮಾಡಿದ್ದೇವೆ. ಸ್ವಾಗತ ನಾಮನಿರ್ದೇಶನ ಮಾಡಿದ್ದೇವೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದ ಮೋತಿರಾಮ್ ಧರ್ಮ ಚೌಹಾಣ್ ಅವರು ಅಮಿತ್ ಇವರಿಗೆ ಅಮಿತ್ ಇವರು ವಹಿಸಿಕೊಂಡು ಹೋಗಬೇಕೆಂದು ನಮ್ಮ ಜೈ ಜವಾನ್ ಜೈ ಕಮಿಟಿ, ಸ್ಟೇಟ್ ಕಮಿಟಿ, ತಾಲೂಕಾ ಕಮಿಟಿ, ಜಿಲ್ಲಾ ಕಮಿಟಿ ಎಲ್ಲರ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಬಾಬು ಮಹಾರಾಜ್ ಅವರು ವೇದಿಕೆ ಮೇಲೆ ಬರಬೇಕು. ಬಾಬು ಮಹಾರಾಜ್ ಅವರು, ರವಿ ಅಣ್ಣ ಅವರು ಮತ್ತು ಮಂಜುಳಾ ಅಕ್ಕ ಪೂಜಾರಿ, ಹಲವಾರು ರಾಜ್ಯ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವ ಅಧ್ಯಕ್ಷರು ಎಲ್ಲರೂ ಸೇರಿ ಅಮಿತ್ ಯಾರ್ಯಾರು ಸನ್ಮಾನ ಮಾಡೋದಿದ್ದರೆ ಒಟ್ಟು ಮಂದಿ ಬಂದು ಎಲ್ಲ ಕಮಿಟಿ ವತಿಯಿಂದ ಬಾಬು ಮಹಾರಾಜರು ಅನಿವಾರ್ಯ ಕಾರಣಗಳಿಂದ ತಡವಾಗಿದ್ದರಿಂದ ವೇದಿಕೆ ಅಲಂಕರಿಸಬೇಕು. ಬಾಬು ಮಹಾರಾಜರು ವೇದಿಕೆ ಅಲಂಕರಿಸಬೇಕು. ಅನಿವಾರ್ಯ ಕಾರಣಗಳಿಂದ ತಡವಾಗಿದ್ದರಿಂದ ಅಮಿತ್ ಇವರ ಕಾರ್ಯಕ್ರಮ ಮುಗಿದ ಕೂಡಲೇ ಅವರಿಗೆ ಸ್ಟೇಟ್ ಕಮಿಟಿಯಿಂದ ಸನ್ಮಾನ ಮಾಡಬೇಕು. ಇವತ್ತು ನಮ್ಮ ನಿಮ್ಮೆಲ್ಲರ ಸಂತೋಷದ ದಿನ. ಬಹಳ ನಗುವಿಗೆ ಜಾಯಿನಿಂಗ್ ಆಗಿದ್ದಾರೆ. ಅವರಿಗೆ ನಮ್ಮ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತಿ ಸಂಘಟನೆಯಿಂದ ಸೇರ್ಪಡೆಗೊಂಡಿದ್ದಾರೆ, ಅವರಿಗೂ ಕೂಡ.
ಎಲ್ಲರಿಗೂ ನಮಸ್ಕಾರ. ಇವತ್ತ ರೈತ ಸಂಘದ ಜೈ ಜವಾನ್ ಜೈ ಕಿಸಾನ್ ಜೈ ಜೈ ಭಾರತ್ ಸಂಘಟನೆ ಇದು ಜಾಯಿನ್ ಜಿಲ್ಲಾಧ್ಯಕ್ಷ ನನಗೆ ಮೋತಿರಾಮ್ ಚೌಹಾಣ್ ರಾಜ್ಯ ಅಧ್ಯಕ್ಷರು ಇವತ್ತ ನಮಗೆ ಸೇರ್ಪಡೆ ಮಾಡಿಸ್ಯಾರ. ಜಿಲ್ಲಾಧ್ಯಕ್ಷ ಬಿಜಾಪುರ ಜಿಲ್ಲಾಧ್ಯಕ್ಷ ರೈತ ಸಂಘ ಜಿಲ್ಲಾಧ್ಯಕ್ಷ ಸೇರ್ಪಡೆ ಮಾಡ್ಯಾರ. ಇವತ್ತು ಭಾಳ ಖುಷಿ ಇದೆ. ನಾವು ಹದಿನಾರು ಹದಿನೆಂಟು ವರ್ಷ ಆಯ್ತು ಸಮಾಜ ಸೇವಾನೆ ಮಾಡ್ತೀವಿ ಬಿಜಾಪುರ ಜಿಲ್ಲಾ ಒಳಗೆ. ಇವತ್ತು ನಮ್ಮ ಮೋತಿರಾಮ್ ಚೌಹಾಣ್ ಅನ್ನೋರು ನನಗೆ ಈ ಪದ ಕೊಟ್ಟು ಒಂದ್ ತಿಂಗಳಾಯ್ತು ನಮ್ಗೆ ಹೇಳಿದ್ರು ಅವರು, ಬರ್ರಿ ನಮ್ಮ ರೈತ ಸಂಘಕ್ಕೆ ಬರ್ರಿ, ನಾವೆಲ್ಲರೂ ಕೊಡ್ತೀವಿ, ನಾವು ಅದ್ರ ಎಲ್ಲ ಏನಾರ ಸಂಘಟನೆ ಮಾಡೋಣ, ಹೋರಾಟ ಮಾಡೋಣ ಮಾಡೋಣ ಅಂತ ಕರೆದಿದ್ರು ನಮ್ಗೆ. ಆ ಅದೇ ಇವತ್ತು ಕಾರ್ಯಕ್ರಮ ಅವರು ಕರೆದ್ರು ನನ್ಗೆ ಚಲೋ ಭಾಳ ಖುಷಿ ಆಗಿದೆ. ಅವ್ರ ಕೈ ಮಂಜುಳಾ ಮೇಡಮ್ ಅವರು Karnataka ರಾಜ್ Karnataka ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಗಣೇಶ್ ಸರ್ ಬಂದಾರ ಇಲ್ಲಿ Karnataka ರಾಜ್ಯ ಅಧ್ಯಕ್ಷರು, ಗೌರವ ಅಧ್ಯಕ್ಷರು. ಭಾಳ ಖುಷಿ ಆಗಿದೆ ನಮ್ಮ ಗೀತಾ ಮೇಡಮ್ ಅವರು ಮತ್ತು ನಮ್ಮ ಮಹಾರಾಜರು ಎಲ್ಲರೂ ಪಾದಕ್ಕೆ ನಮಸ್ಕಾರ ಹೇಳಿ ಅವರಿಗೆ ಅವ್ರು ನಮ್ಗೆ ಆಶೀರ್ವಾದ ಮಾಡ್ಲಕ್ ಬಂದಾರ. ಇದ್ರ ಬಗ್ಗೆ ನಂಗೆ ಭಾಳ ಖುಷಿ ಐತೆ. ನಾ ಇದನ್ನ ಮುಂದಿನ ಗುರಿ ನಾ ಇವ್ರ ಜೋಡಿ ಎಲ್ಲಾರ ಜೋಡಿ ನಾವು ಹೋರಾಟ ಕೆಲಸ ಮಾಡ್ತೀವಿ. ಯಾರಿಗೂ ಅನ್ಯಾಯ ಮಾಡಕ್ ಕೊಡಂಗಿಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ನಿಮ್ಮೆಲ್ಲ ಆಶೀರ್ವಾದ ಇರ್ಲಿ. ಧನ್ಯವಾದ.
ಇದು ಜೈ ಜವಾನ್ ಜೈ ಕಿಸಾನ್ದವರು ಎಷ್ಟೋ ಹೋರಾಟ ಮಾಡಿದ್ದಾರೆ, ಅದರಲ್ಲಿ ಎಷ್ಟೋ ಹೋರಾಟನಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ. ಅಂಥ ಸಂ ಅಂಥ ಸಂಘಟನೆಯಲ್ಲಿ ನೀವು ಭಾಗಿಯಾಗಿದ್ದೀರಿ, ನಿಮ್ಮ ಅಭಿಪ್ರಾಯ ಏನು ಇದರಲ್ಲಿ?
ಅದು ಅದು ನಂದು ಭಾಗ್ ಭಾಗ್ಯವಾನದಿ ನಾ ಅದ್ರ ಈ ಸಂಘಟನೆ ಒಳಗೆ ನಾ ಜಾಯಿನ್ ಆಗೀನಿ. ಅದರ ಬಗ್ಗೆ ನನ್ಗೆ ಬಹಳ ಮೋತಿರಾಮ್ ಚೌಹಾಣ್ ಅವರು ಸಪೋರ್ಟ್ ಇದೆ. ಮತ್ತ ಅದ್ರ ಬಗ್ಗೆ ನಾ ಅವ್ರ ಜೋಡಿ ನಾ ಕೈ ಜೋಡಿ ನಾ ಅವ್ರ ಜೋಡಿ ಕೆಲಸ ಮಾಡ್ತೀನಿ.
ಈ ಸಂಘಟನೆಯಲ್ಲಿ ನಿಮ್ಮ ವತಿಯಿಂದ ಏನೇನು ಆ್ಯಕ್ಟಿವಿಟೀಸ್ ಕಾಣ್ಬೋದು ನಮಗೆ?
ಸರ್, ಎಲ್ಲರದ ಏನೂ ಅನ್ಯಾಯ ಆಗಬಾರ್ದು. ಅದು ಏನ ಸಮಾಜಕ್ಕೆ ಬೇಕು ಆ ಸಮಾಜಕ್ಕೆ ರೈತರ ಅನ್ಯಾಯ ಆಗಬಾರ್ದು. ಸಮಾಜಕ್ಕೆ ಏನು ಬೇಕು ಎಲ್ಲರೂ ನಾವೆಲ್ಲ ಕೊಡಿಸಿ ಕೊಡ್ತೀವಿ.
ತಮ್ಮ ಹೆಸರು ಸರ್?
ಅಮಿತ್ ಸುರೇಶ್ ಗರುಡ್ಕರ್, ಬಿಜಾಪುರ ಜಿಲ್ಲಾಧ್ಯಕ್ಷ, ಸಮಾಜ ಸೇವಕ.
ಜೈ ಜವಾನ್ ಜೈ
ಜೈ ಜವಾನ್ ಜೈ ಕಿಸಾನ್, ಭಾರತ
ಜೈ ಭಾರತ್ ಮಾತೆ.
ಭಾರತ.